ಇಂದಿನ ವಾರ್ತೆಗಳು ಏನಂತ ನೋಡುವ. ದಕ್ಷಿಣ ಭಾರತವೆಂದರೆ ವಿಶಿಷ್ಟ ಶೈಲಿಯ ಹಲವು ಬಗೆಯ ದೇವಸ್ಥಾನಗಳು, ಕಡಲ ತೀರ, ಬೆಟ್ಟಗುಡ್ಡ, ಹಚ್ಚ ಹಸಿರಿನ ತಾಣಗಳು, ಜಲಪಾತ, ಇತಿಹಾಸ, ಧಾರ್ಮಿಕ, ವನ್ಯಜೀವಿಗಳ ತಾಣಗಳಿಂದ ಕೂಡಿದೆ. ಇಂತಹ ವಿಭಿನ್ನ ಬಗೆಯ ಪ್ರವಾಸಿ ಸ್ಥಳಗಳನ್ನು ಹೊಂದಿರುವ ಲಕ್ಷದ್ವೀಪ ಸೇರಿದಂತೆ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು, ಕೇರಳ ಹಾಗೂ ಪಾಂಡಿಚೇರಿ ರಾಜ್ಯಗಳಲ್ಲಿ ಪ್ರವಾಸೋದ್ಯಮ ಕ್ಷೇತ್ರಗಳಲ್ಲಿ ಸಣ್ಣ ಮತ್ತು ಮಧ್ಯಮ ಬಂಡವಾಳ ಹೂಡಲು ಆಕರ್ಷಿಸಲು ಹಾಗೂ ಪ್ರವಾಸಿ ತಾಣಗಳನ್ನು ಪರಿಚಯಿಸುವ ಉದ್ದೇಶದಿಂದ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಜೂನ್ ಹದಿನೈದು ಮತ್ತು ಹದಿನಾರರಂದು ದಕ್ಷಿಣ ಭಾರತ ಉತ್ಸವ ಆಯೋಜಿಸಿದೆ. ಉತ್ಸವ ಕುರಿತು ಸಂಸತ್ತನ್ನು ಕನ್ನಡ ಹಂಚಿಕೊಂಡು ಕಾನೂನು ಮತ್ತು ಸಂಸದೀಯ ವ್ಯವಹಾರ ಮತ್ತು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್, ಹೆಚ್ಚಿನ ಬಂಡವಾಳ ಹೂಡಿಕೆ ನಿರೀಕ್ಷೆ ಜೊತೆಗೆ ಪ್ರವಾಸಿಗರ ಸಂಖ್ಯೆ ಹೆಚ್ಚ ಹೆಚ್ಚಳವಾಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ದಕ್ಷಿಣ ಭಾರತ ಉತ್ಸವ ವಿಶೇಷ ಏನು? ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಹೆಚ್ಚು ಬಂಡವಾಳ ಹೂಡಲು ಹಾಗೂ ಪ್ರವಾಸಿಗರನ್ನು ಸೆಳೆಯುವ ಮೂಲಕ ರಾಜ್ಯದ ಪ್ರವಾಸೋದ್ಯಮಕ್ಕೆ ಬಲ ತುಂಬುವ ನಿಟ್ಟಿನಲ್ಲಿ ಉತ್ಸವ ಆಯೋಜಿಸಿರುವ ಎಫ್ಕೆಸಿಸಿಗೆ ರಾಜ್ಯ ಸರ್ಕಾರ ಹಣಕಾಸಿನ ಜೊತೆಗೆ ಎಲ್ಲ ರೀತಿಯ ಪ್ರೋತ್ಸಾಹ ನೀಡಿದೆ. ಅದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಜೊತೆಗೆ ಕೈಜೋಡಿಸಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲು ಹೂಡಿಕೆದಾರರು ಉಳ್ಳವರು ತಮ್ಮ ತಮಗಿಷ್ಟವಾದ ಕ್ಷೇತ್ರದಲ್ಲಿ ಬಂಡವಾಳ ತೊಡಗಿಸಿಕೊಳ್ಳಲು ಇಂತಹ ಕಾರ್ಯಕ್ರಮವನ್ನು ಏರ್ಪಡಿಸುವುದು ಶ್ಲಾಘನೀಯ. ಇಂತಹ ಚಟುವಟಿಕೆಗಳು ಮೂಡುವುದರಿಂದ ಜನರು ರಾಜ್ಯದ ಅತ್ಯ ಅದ್ಭುತ ವೈಭವ, ಹಲವಾರು ಪ್ರವಾಸಿ ತಾಣಗಳಿಗೆ ಭೇಟಿ ನೀಡಿ ನಮ್ಮ ಇತಿಹಾಸ ಮತ್ತು ಪರಂಪರೆ ಬಗ್ಗೆ ತಿಳಿದುಕೊಂಡು ಜ್ಞಾನದ ಸ್ಥಿತಿ ವಿಸ್ತರಿಸಲು ಸಾಧ್ಯ. ಜೊತೆಗೆ ಮನರಂಜನೆ ಸಹ ಪಡೆದುಕೊಳ್ಳಬೇಕು ಎಂಬ ಉದ್ದೇಶದಿಂದ ಹಬ್ಬ ಎನ್ನುವ ರೀತಿಯಲ್ಲಿ ಈ ಉತ್ಸವ ಮಾಡಲಾಗುತ್ತದೆ. ಇದರಿಂದ ನಮ್ಮ ಇಲಾಖೆಗೂ ಸಹ ಬಲ ಬರುತ್ತದೆ. ಸರ್ಕಾರ ಆದಾಯ ಸಹ ಹೆಚ್ಚಿಸುತ್ತದೆ. ಮೊದಲ ಬಾರಿಗೆ ಏರ್ಪಡುತ್ತಿರುವ ದಕ್ಷಿಣ ಭಾರತ ಉತ್ಸವ ಉತ್ಸವ ವಿಶ್ಲೇಷ ವಿಶೇಷ ಏನು? ಉಳಿದ ರಾಜ್ಯಗಳಿಗೆ ಹೋಲಿಸಿದರೆ ದಕ್ಷಿಣ ಭಾರತ ಪರಂಪರೆ ಎಂದರೆ ಗುಡಿ ಗರುಡ ಗುಡಾರಗಳ ಪರಂಪರೆ. ಕರ್ನಾಟಕ, ತಮಿಳುನಾಡು, ಆಂಧ್ರಪ್ರದೇಶ, ಕೇರಳದ ದೇವಸ್ಥಾನಗಳು ಹೆಚ್ಚಿವೆ. ನಮ್ಮ ಕರ್ನಾಟಕವನ್ನೇ ತೆಗೆದುಕೊಂಡರೆ ವಿಶ್ವ ಪಾರಂಪರಿಕ ತಾಣಗಳು ಸಾಕಷ್ಟಿವೆ. ಹಂಪಿ, ಮೈಸೂರು, ಹಳೆಬೀಡು, ಸೋಮೇಶ್ವರ, ಚಿಕ್ಕಮಗಳೂರು ಇದಲ್ಲದೆ ವಿಶ್ವ ಪಾರಂಪರಿಕ ತಾಣ ಎಂಬ ಅರ್ಹತೆ ಪಡೆಯುವ ಅನೇಕ ಸ್ಥಳಗಳನ್ನು ನಮ್ಮ ರಾಜ್ಯಗಳು ಇವೆ. ಐತಿಹಾಸಿಕ ಸ್ಥಳಗಳಾದ ಲಕ್ಕುಂಡಿ, ವಿಜಯಪುರ ಸುಲ್ತಾನರ ಆಡಳಿತ ಹಲವು ತಾಣಗಳು ಇವೆ. ಇಂಥ ಸ್ಥಳಗಳಿಗೆ ಪ್ರವಾಸಿಗರು ಬರಲು ಸಹಾಯ ನಡೆಸುತ್ತಿರುವ ಕಾರ್ಯಗಳಿಗೆ ಪೂರಕವಾಗಿ ಜನರು, ವಿವಿಧ ಸಂಘಟನೆಗಳು ಮುಂದೆ ಬಂದು ಈ ಉತ್ಸವ ಏರ್ಪಡಿಸುತ್ತವೆ. ಹಾಗಾಗಿ ಸರ್ಕಾರ ಕೂಡ ಸರ್ಕಾರ ಸರ್ಕಾರ ಸಹಕಾರ ನೀಡುತ್ತವೆ. ಉತ್ಸವ ಮೂಲಕ ದಕ್ಷಿಣ ಭಾರತ ಪ್ರವಾಸೋದ್ಯಮ ನೀತಿ ರೂಪಿಸುವ ಅಥವಾ ಬೇರೆ ಯಾವುದಾದರೂ ನಿರ್ದಿಷ್ಟ ಕಾರ್ಯಕ್ರಮ ರೂಪಿಸುವ ಉದ್ದೇಶವಿದೆಯೇ? ಇಲ್ಲಿ ಕರ್ನಾಟಕದ ಪ್ರವಾಸೋದ್ಯಮ ನೀತಿ ಮಾಡುತ್ತೇವೆ. ಈಗಲೇ ಪ್ರವಾಸೋದ್ಯಮ ನೀತಿ ಇದೆ. ಅದನ್ನು ಪರಿಷ್ಕರಿಸಿ ಹೊಸ ನೀತಿ ಜಾರಿಗೆ ತರುತ್ತೇವೆ. ಬಹುಶಃ ಮೂರ್ನಾಲ್ಕು ತಿಂಗಳಲ್ಲಿ ಹೊಸ ಪ್ರವಾಸೋದ್ಯಮ ನೀತಿ ಜಾರಿಗೆ ಬರಲಿದೆ. ರಾಜ್ಯದಲ್ಲಿ ಬಹುದೊಡ್ಡ ಸಮಸ್ಯೆಯಾಗುವ ಪ್ರವಾಸಿ ತಾಣಗಳು ಇದ್ದರೂ ಮೂಲಭೂತ ಸೌಕರ್ಯ ಕೂಡ ಕೊರತೆ ಇದೆ. ಕನಿಷ್ಠ ಕುಡಿಯುವ ನೀರು, ಶೌಚಾಲಯ, ಸಾಮಾನ್ಯ ಜನರು ಉಳಿದುಕೊಳ್ಳುವ ವ್ಯವಸ್ಥೆ ಇಲ್ಲ. ಆ ಸಮಕ್ಕೆ ಆ ಸಮಸ್ಯೆಗೆ ಪರಿಹಾರ ಯಾವಾಗ ಸಿಗುತ್ತದೆ? ನಿಜ, ರಾಜ್ಯದಲ್ಲಿರುವ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಸ್ಮಾರಕಗಳ ಪೈಕಿ ಬಹಳಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅನೇಕ ಸ್ಮಾರಕಗಳು ಮಣ್ಣ ಮಣ್ಣಿನಲ್ಲೇ ಹೂತು ಹೋಗಿದೆ. ಚಿತ್ತನಪುರ ನಾಗವಿ ಎಂಬಲ್ಲಿ ಈ ಹಿಂದೆ ವಿಶ್ವ ವಿಶ್ವವಿದ್ಯಾಲಯ ಇದ್ದ ಬಗ್ಗೆಯೂ, ವಿಜಯಪುರ, ಬೀದರ್ನಲ್ಲಿ ನೆಲವಡಿ ನೀರನ್ನು ಒಂದು ಕಡೆಯಿಂದ ಮತ್ತೊಂದು ಕಡೆ ಹರಿಯುವ ವ್ಯವಸ್ಥೆ ಕಲ್ಪಿಸುವ ಬಗ್ಗೆಯಾಗಲಿ ಜನರಿಗೆ ಹೆಚ್ಚಿನ ಮಟ್ಟದಲ್ಲಿ ತಿಳಿಸುವ ಕೆಲಸ ಆಗಿಲ್ಲ. ಇನ್ನು ಮೂಲಭೂತ ಸೌಕರ್ಯಗಳ ವಿಷಯಕ್ಕೆ ಬಂದರೆ ನಮ್ಮ ಪ್ರವಾಸಿ ತಾಣಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ಯಾವುದೇ ಆಸಕ್ತಿ ವಹಿಸಬೇಕಿತ್ತೋ ಅಷ್ಟೇ ವಹಿಸಿಲ್ಲ. ಅದಕ್ಕೆ ಬೇಕಾದ ಹಣಕಾಸು ಸೌಲಭ್ಯ ಕೊಟ್ಟಿಲ್ಲ. ಈ ವಿಷಯದಲ್ಲಿ ನಾವು ಪೂರ್ಣ ಸಮಾಧಾನ ಸಮಾಧಾನದಿಂದಿಲ್ಲ. ಆದ್ದರಿಂದ ಈ ವಿಷಯ ಪ್ರವಾಸಿಗಳಿಗೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಶೌಚಾಲಯ ಮತ್ತು ಸ್ವಚ್ಛತೆಗೆ ಒತ್ತು ಕೊಟ್ಟು ಪ್ರಾರಂಭ ಮಾಡುತ್ತೇವೆ. ಜನರಿಗೆ ಇನ್ನೂ ಸೌಲಭ್ಯ ಕಲ್ಪಿಸಿದರೆ ಸಾಕು, ಅದೇ ದೊಡ್ಡ ಕೆಲಸವಾಗುತ್ತದೆ. ಇದರ ಜೊತೆಗೆ ಉಳಿದುಕೊಳ್ಳಲು ದೊಡ್ಡ ಹೋಟೆಲ್, ಸಣ್ಣ ಹೋಟೆಲ್, ಡಾಬಾಗಳಂಥ ಹೋಟೆಲ್ ಕಲ್ಪಿಸಲು ಕಾರ್ಯ ಕಾರ್ಯಕ್ರಮ ರೂಪಿಸಿದ್ದೇವೆ. ಕೆಲವು ಪ್ರವಾಸಿ ತಾಣಗಳಿಗೆ ವರ್ಷವಿಡೀ ಭೇಟಿ ನೀಡಲು ಆಗುವುದಿಲ್ಲ. ಇಂಥ ಕಡೆ ಬಂಡವಾಳ ಹೂಡಲು ಮುಂದೆ ಬರುವವರು ಕಡಿಮೆ. ಹೀಗಾಗಿ ಹೋಮ್ ಸ್ಟೇಗಳಿಗೆ ಹೆಚ್ಚಿನ ಒತ್ತು ಕೊಡಲು ವಿಶೇಷ ಪ್ರೋತ್ಸಾಹ ನೀಡುವ ಚಿಂತನೆಯೂ ಇದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.